ಡಾಕ್ಟರ್ ಶಿವಣ್ಣ ಅವರು ಜಿಲ್ಲೆಗೆ ಚಿರಪರಿಚಿತ, ಒಳ್ಳೆ ಡಾಕ್ಟ್ರು ಅಂತ ಹೆಸರು ತಗೊಂಡಿದ್ದವರು. ಸರ್ಕಾರದ ಡಾಕ್ಟರ್ ಕೂಡ ಕೆಲಸ ಮಾಡಿದ್ರು. ಏನಾಗಿ ಸರ್ ಡಾಕ್ಟ್ರು ಪದವಿಯಲ್ಲಿ ಇದ್ದಾಗಲೇ ಸರ್ಕಾರದ ಒಂದು ಇದರಿಂದ ಆಚೆ ಕಡೆ ಬಂತು, ಏನಕ್ಕೆ ನಡೀತು?
ಸರ್ಕಾರದ ಏನೋ ಒಂದು ವೃತ್ತಿ ಇತ್ತು, ಅದನ್ನು ಯಶಸ್ವಿಯಾಗಿ ಸುಮಾರು ವರ್ಷಗಳು ಈವನ್ ಗ್ರಾಮೀಣ ಭಾಗದಲ್ಲೂ ಮತ್ತು ಜಿಲ್ಲಾ ಆಸ್ಪತ್ರೆಯಲ್ಲೂ ಕೂಡ ಯಶಸ್ವಿಯಾಗಿ ಮಾಡಿಕೊಂಡು ಇಡೀ ಸಾರ್ವಜನಿಕರಲ್ಲಿ ಒಳ್ಳೆಯ ಹೆಸರನ್ನು ಪಡೆದರೂ ಕೂಡ ಇಲ್ಲಿ ಇದ್ದಂತಹ ಕೆಲವು ಆಡಳಿತಾತ್ಮಕ ವಿಷಯಗಳ ಬಗ್ಗೆ ಮತ್ತು ಕೆಲವು ಏನು ಒಂದು ಕಾನೂನಾತ್ಮಕವಾದಂತಹ ಇದರಲ್ಲಿ ಅಡಚಣೆಯಾಗಿ ಇಡೀ ಈ ಸಾರ್ವಜನಿಕ ಕೆಲಸನೇ ಬೇಡ, ಪ್ರೈವೇಟಾಗಿ ಹೋಗೋಣ, ಅಲ್ಲಿ ಬೇಕಾದರೂ ಇಲ್ಲಿ ಬೇಕಾದರೂ ಕೆಲಸ ಮಾಡೋದೆ, ಅಲ್ಲಿ ಬೇಕಾದರೂ ಕೂಡ ಕೆಲಸ ಮಾಡೋದೆ, ಅಲ್ಲಿ ಇನ್ನೂ ಒಳ್ಳೆಯ ರೀತಿಯಾದಂತಹ ಒಂದು ಸೇವೆಯನ್ನು ಮಾಡ್ಬೋದು ನಮಗೆ ಫ್ರೀಯಾಗಿ, ಅಂದರೆ ಇಡೀ ಯಾರದೇ ಒತ್ತಡ ಇಲ್ದಿರ, ಯಾರದೇ ಹಿರಿಯ ಅಧಿಕಾರಿಗಳು ಅದಕ್ಕೂ ಹಾಗೂ ರಾಜಕೀಯ ನಾಯಕರ ಒತ್ತಡ ಇಲ್ದಿರ ನಾನು ಕೆಲಸ ನಿರ್ವಹಿಸ್ಬೋದು. ಇಡೀ ಸಮಾಜಕ್ಕೆ ಮತ್ತು ನನ್ನ ಹತ್ರ ಬಂದಂಥ ಎಲ್ಲ ರೋಗಿಗಳಿಗೆ ಒಳ್ಳೆಯ ಚಿಕಿತ್ಸೆ ನೀಡ್ಬೋದು ಅಂತ ಒಂದು ಉದ್ದೇಶ ಇಟ್ಕೊಂಡು ನಾನು ಇಡೀ ನನ್ನ ಸರ್ಕಾರಿ ಕೆಲಸಕ್ಕೆ ಒಂದು ಇದನ್ನು ರಾಜೀನಾಮೆಯನ್ನು ಕೊಟ್ಟು, ನಂತರದ ದಿನಗಳಲ್ಲಿ ಏನಾದರೂ ಎಲ್ಲ ರೀತಿಯಲ್ಲೂ ಕೂಡ ಸಮಾಜಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಆದರೆ ಅದಕ್ಕೆ ತೊಡಗಿಸ್ಕೊಳ್ಳೋಣ, ರಾಜಕೀಯದಲ್ಲೂ ಕೂಡ ನಾವು ಮುಂದುವರಿಯೋಣ ಅನ್ನುವಂಥ ಒಂದು ಉದ್ದೇಶದಿಂದ ಒಂದು ನಿವೃತ್ತಿಯನ್ನು
ಸರ್, ಈಗ ಸರ್ಕಾರದ ಕೆಲಸದಲ್ಲಿದ್ದಾಗ ನೀವು ಹಿಂದುತ್ವದ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಡ್ತಾರೆ, ಹಿಂದುತ್ವಕ್ಕಾಗಿ ಎಲ್ಲಾದರೂ ಕಾರ್ಯಕ್ರಮದಲ್ಲಿ ಹೆಚ್ಚಿಗೆ ನೀವು ಹಿಂದುತ್ವದನ್ನು ಪ್ರತಿಪಾದಿಸ್ತೀರಾ, ಕೆಲವು ಸಂಘಗಳಲ್ಲಿ ಸಂಘ ಪರಿವಾರಗಳ ಕಾರ್ಯಕ್ರಮದಲ್ಲಿ ಜವಾಬ್ದಾರಿ ತಗೊಂಡಿದ್ದೀರಾ. ಈ ಒಂದು ಕಾರಣಕ್ಕೆ ಆಗಿನ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರದಾಗ ಅನೇಕ ಬಾರಿ ನಿಮ್ಮ ಕಷ್ಟ ನಷ್ಟದಿಂದ ಅದರಿಂದ ನೀವು ನಿಮಗೆ ಮನಸ್ಥಿತಿ ಬೇದಾಗಿ ವಾಪಸ್ ಬಂದು ಅಂತ ಒಂದು ಕೂಗಿದೆ.
ಹೌದು, ಅದು ನಿಜ. ನಾನು ಮೂಲತಃ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕನಾಗಿದ್ದು, ನಾನು ಕಳೆದ 38 ವರ್ಷಗಳಿಂದ ಇಡೀ ಶಿಕ್ಷಣ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಶಿಕ್ಷಣವನ್ನು ಪಡೆದು ನಾನು ಅದರಿಂದ ಒಳ್ಳೆಯ ವಿಷಯಗಳನ್ನು ನನ್ನ ಒಂದು ವೈಚಾರಿಕತೆಯನ್ನು ಹಾಗೂ ನನ್ನತನವನ್ನು, ನನ್ನ ಸೇವಾ ಮನೋಭಾವವನ್ನು ಹೆಚ್ಚು ಮಾಡಿಕೊಂಡು ಇಡೀ ಸೇವೆಯನ್ನು ಮಾಡೋದಕ್ಕೂ ಕೂಡ ಸಮಾಜದಲ್ಲಿ ಈವನ್ ಸರ್ಕಾರಿ
ಅಂದರೆ ಸರ್ಕಾರದ ಕೆಲಸ ಬಿಟ್ಟು ನೀವೇನಾದರೂ ಆ ಕಾರ್ಯಕ್ರಮಗಳು ಹೋಗ್ತಾ ಇದ್ರಾ ಆ ಟೈಮಿಂಗಲ್ಲಿ?
ಇಲ್ಲ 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 ಆ ರೀತಿ ಯಾವುದೇ ಒಂದು ಸರ್ಕಾರದ ನಿಯಮಗಳ ಅನುಸಾರ ನಾನು ನನ್ನ ಜವಾಬ್ದಾರಿಯನ್ನು ನಿರ್ವಹಿಸಿರುತ್ತೇನೆ. ಕಳೆದ ಬಿಡುವಿದ್ದಾಗ, ಏನು ಕೆಲಸ ಇಲ್ಲದೆ ಇದ್ದಾಗ, ಬೇರೆ ಟೈಮ್ನಲ್ಲಿ ನನಗೆ ಫ್ರೀ ಇದ್ದಾಗ ನಾನು ಆ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡಿರೋದು ನಿಜ. ಅದು ತೊಡಗಿಸ್ಕೋಬಾರದು ಅನ್ನೋದು ಯಾವುದೇ ಕಾನೂನಾತ್ಮಕವಾದಂಥ ಅಡಚಣೆ ಇಲ್ಲ. ಈವನ್ ಸುಮಾರು
ಈ ಒಂದು ಕಾರಣಕ್ಕೆ ನೀವು ಸರ್ಕಾರದ ಒತ್ತಡಗಳು ಜಾಸ್ತಿಯಾಗಿ ನೀವು ಅದರಿಂದ ಮನಸ್ಸೋತು ನೀವು ಪ್ರೈವೇಟಾಗಿ ಬಂದರು ಅಂತ ರಾಜೀನಾಮೆ ಕೊಟ್ಟು ಅಂತ ಒಂದು ಇದು. ಅದು ಎಷ್ಟು ಮಟ್ಟಿಗೆ
ಆ ರೀತಿಯಾದಂತಹ ಇದು ಇಲ್ಲ. ನಾನು ತೊಡಗಿಸ್ಕೊಳ್ತಾ ಇದ್ದಿದ್ದು ನಿಜ, ನನ್ನ ಮೇಲೆ ಸುಮಾರು ಜನ ಅದರ ಬಗ್ಗೆ ವಿರುದ್ಧವಾಗಿ ಮಾತನಾಡ್ತಾ ಇದ್ದಿದ್ದು ನಿಜ. ಬಟ್ ಆದರೂ ಕೂಡ ನಾನು ಯಾರಿಗೂ ಮುಜುಗರಕ್ಕೆ ಈಡು ಮಾಡೋ ರೀತಿಯಲ್ಲಿ ನಾನು ಯಾರ ಹತ್ರನೂ ನಡ್ಕೊಂಡಿಲ್ಲ. ಈವನ್ ಎಲ್ಲ ರೀತಿಯಲ್ಲೂ ಕೂಡ ನಾನು ಮೇಯ್ನಾಗಿ ಉದ್ದೇಶ ಅಂತಂದರೆ ನನಗೆ ಒತ್ತಡಗಳು ಜಾಸ್ತಿ ಆಯಿತು. ರಾಜಕೀಯವಾಗಿ ನನ್ನನ್ನು ಎಲ್ಲ ರೀತಿಯಲ್ಲೂ ಕೂಡ 2 ಸಲ ಬೇರೆ ಕಡೆಗೆ ವರ್ಗಾವಣೆ ಮಾಡಿದ್ದು ಉಂಟು. ವರ್ಗಾವಣೆ ಮಾಡಿದಾಗ ಇಡೀ ಸಮಾಜ ಮತ್ತು ಎಲ್ಲ ಸಂಘಟನೆಗಳು ಮತ್ತು ಕೋಲಾರದಲ್ಲಿರುವಂಥ ಎಲ್ಲ ಪ್ರಜೆಗಳು ಕೂಡ ಮತ್ತೆ ಅವರನ್ನು ವಾಪಸ್ ತರಬೇಕು ಅಂತ ಹೇಳ್ಬಿಟ್ಟು ಒಂದು ಉದ್ದೇಶ ಇಟ್ಕೊಂಡು ಹೋರಾಟಗಳು, ದಿನನಿತ್ಯ ಗಲಾಟೆಗಳು ಮಾಡಿ ಮತ್ತೆ ವಾಪಸ್ ತಂದಿದ್ದು ಆಯಿತು. ತದನಂತರ ಕೂಡ ನನ್ನ ಮೇಲೆ ಬೇರೆ ಬೇರೆ ಇಲ್ಲ ಸಲ್ಲದ ಆರೋಪಗಳು ಮಾಡೋಕ್ಕೆ ಶುರು ಮಾಡಿದರು. ಅದಕ್ಕೋಸ್ಕರ ಬೇಜಾರಾಗಿ ಇಡೀ ನನಗೆ ವೃತ್ತಿಗಿಂತ ಹೆಚ್ಚಾಗಿ ನನ್ನ ಒಂದು ಸಾರ್ವಜನಿಕ ಜೀವನ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ನಾನು ಆಚೆ ಕಡೆ ಬಂದು ನನ್ನ
ಸರಿ, 30 ವರ್ಷಗಳಿಂದ ಸಂಘ ಪರಿವಾರಗಳಲ್ಲಿ ಇದ್ದೀರಾ ಅಂತ ಒಂದು ಭಾಗದಲ್ಲಿ ಕೆಲವರು ಹೇಳ್ತಾರೆ ಅದು ಬ್ರಾಹ್ಮಣರಿಗೆ ಮಾತ್ರ ಸಂಘ ಇರೋದು ಅಂತ ಇದೆ. ಈ ಒಂದು 30 ವರ್ಷ ಜರ್ನಿಯಲ್ಲಿ ನಿಮ್ಮ ಸಂಘ ಪರಿವಾರ ಆ ದೃಷ್ಟಿಯಲ್ಲಿ ಆದರೂ ಯಾವಾಗಾದರೂ ನಿಮ್ಗೆ ಕಂಡಿದೆಯಾ?
ಯಾವತ್ತೂ ಆ ರೀತಿಯಾದಂತಹ ಒಂದು ಸನ್ನಡತೆ ಬೇರೆ ರೀತಿಯಲ್ಲಿ ಈ ನನ್ನ ಸಂಘ ಪರಿವಾರದ ಒಂದು ಜೀವನ ಏನಿದೆ ಅದರಲ್ಲಿ ಯಾವತ್ತೂ ಕೂಡ ಆ ರೀತಿಯಲ್ಲಿ ಯಾವತ್ತೂ ನನ್ನನ್ನು ಸಪ್ರೇಟ್ ಮಾಡಿ ನೋಡಿರುವಂಥದ್ದು ಇಲ್ಲವೇ ಇಲ್ಲ. ನನ್ನನ್ನು ಹೆಚ್ಚಿಗೆ ತೊಡಗಿಸ್ಕೊಂಡಿದ್ದಾರೆ, ಹೆಚ್ಚಿಗೆ ನಾನು ಕೂಡ ಭಾಗಿಯಾಗಿದ್ದೀನಿ, ಮತ್ತು ಹೆಚ್ಚಿಗೆ ನನಗೆ ಉತ್ಸಾಹವನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲ ಕಾರ್ಯಕ್ರಮಗಳಿಗೂ, ಜಿಲ್ಲೆಯಲ್ಲಿ ನಡೆದಂಥ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನನ್ನನ್ನೇ ಮುಖ್ಯ ಜಿಲ್ಲಾ ಜವಾಬ್ದಾರಿ ಕೊಟ್ಟು ಇಡೀ ಕಾರ್ಯಕ್ರಮಗಳನ್ನು ಮುನ್ನಡೆಸೋದಕ್ಕೆ ಆಶೀರ್ವಾದ ಕೊಟ್ಟು ನನ್ನನ್ನು ಮುಂದುವರಿಯಬೇಕು, ಒಳ್ಳೆಯ ವ್ಯಕ್ತಿಯಾಗಿ ಬೆಳೆಯಬೇಕು, ಸಮಾಜದಲ್ಲಿ ಇವರ ಸೇವೆ ಇನ್ನೂ ಎಷ್ಟು ಬೆಳೆಯಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಸಂಘ ಪರಿವಾರ ನನಗೆ ಎಲ್ಲ ರೀತಿಯಾದಂತಹ ಪ್ರೋತ್ಸಾಹವನ್ನು ಕೊಟ್ಟಿದೆ ಹಾಗೂ ಜವಾಬ್ದಾರಿಗಳನ್ನು ಕೊಟ್ಟು ಅದನ್ನು ಒಳ್ಳೆಯ ರೀತಿಯಲ್ಲಿ ನಿರ್ವಹಿಸಿದೆ.
ಬೇರೆಯವರು ಪ್ರಗತಿಪರರು, ಬೇರೆ ಚಿಂತಕರು ಹೇಳ್ದಂಗೆ ಅಂತಹ ಸಮಾಜದಲ್ಲಿ ಬೇರೆ ರೀತಿ ಕೋಮುವಾದಿ ನಿರ್ಮಾಣ ಮಾಡುವಂತಹ ಆತಂಕಗಳು ಸಂಘದಲ್ಲಿ ಇದೆಯಾ 30 ವರ್ಷಗಳಲ್ಲಿ?
ಅದು 100ಕ್ಕೆ 100% ಸುಳ್ಳು. ಆ ರೀತಿಯಾದಂಥ ಯಾವುದೇ ಆತಂಕಗಳಿಲ್ಲ. ನಮ್ಮತನವನ್ನು, ಹಿಂದುತ್ವವನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಬೇರೊಬ್ಬರ ಮೇಲೆ ನಾವು ಯಾವತ್ತೂ ಒತ್ತಡ ಹೇರ್ತಾ ಇಲ್ಲ. ನಾವು ನಮ್ಮ ಹಿಂದೂಗಳನ್ನು ಜಾಗೃತಿಗೊಳಿಸೋದಕ್ಕೆ, ನಮ್ಮ ಹಿಂದೂಗಳನ್ನು ನಮ್ಮತನವನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ಎಲ್ಲರಿಗೂ ವೈಚಾರಿಕತೆಯನ್ನು ತಿಳಿಸ್ತೀವಿ ಹೊರತು ನಾವು ಬೇರೊಬ್ಬರ ಮೇಲೆ ಭಯ ಹುಟ್ಟಿಸಿ ಬೇರೊಬ್ಬರನ್ನು ಇದು ಮಾಡಿ ನಾವು ನಡೆಸುವಂತಹ ಸಂಘಟನೆ ಅಲ್ಲ. ಎಲ್ಲ ರೀತಿಯಲ್ಲೂ ಕೂಡ ಅದು ನಮ್ಮತನವನ್ನು, ನಮ್ಮ ಹಿಂದುತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಏನು ಬೇಕೋ ಅದನ್ನು ಮಾಡ್ತಾ ಇದ್ದೀವಿ ಹೊರತು ಬೇರೊಬ್ಬರ ಮೇಲೆ ಯಾವುದೇ ರೀತಿಯಾದಂತಹ ಭಯವನ್ನು ಸೃಷ್ಟಿ ಮಾಡೋದಿಲ್ಲ, ಯಾವತ್ತಿಗೂ ಮಾಡೋದಿಲ್ಲ, ಈಗಲೂ ಮಾಡ್ತಾ ಇಲ್ಲ, ಮುಂದೇನೂ ಮಾಡೋದಿಲ್ಲ.
ಸರ್, ಈಗ ಸರ್ಕಾರದ ಒಂದು ಹುದ್ದೆಯಲ್ಲಿರೋಂಥವ್ರು ಒಬ್ಬ ಫೇಮಸ್ ಡಾಕ್ಟ್ರಾಗಿ ಆಚೆ ಕಡೆ ಬಂದ್ರಿ, ಪ್ರೈವೇಟ್ ನರ್ಸಿಂಗ್ ಹೋಮ್ ಮಾಡಿದ್ರಿ, ಇನ್ನೂ ಹೆಚ್ಚಿಗೆ ಕೆಲಸ ಮಾಡಿದ್ರಿ, ಸಂಘ ಪರಿವಾರದಲ್ಲಿ ಹೆಚ್ಚಿಗೆ ತೊಡ್ಕೊಂಡ್ರಿ, ಗೋಶಾಲೆ ಮಾಡಿದ್ದೀರಾ, ಅನೇಕ ಕಡೆ ಸಮಾಜ ಸೇವೆಗಳು ಮಾಡ್ತಿದ್ದೀರಾ. ಇದರ ಒಂದೇ ನಿಮ್ಮ ಮನಸ್ಥಿತಿ ಯಾವ ಥರ ಇದೆ ಸರ್ ಈಗ?
ತುಂಬ ಚೆನ್ನಾಗಿದೆ. ನನಗೆ ಯಾವುದೇ ರೀತಿಯಾದಂತಹ ಒಂದು ಫ್ರೀಯಾಗಿ ಓಡಾಡೋದಕ್ಕೆ, ಈವನ್ ಸಮಾಜದಲ್ಲಿ ಕೆಲಸ ಮಾಡೋದಕ್ಕೆ, ಸಮಾಜದಲ್ಲಿ ಎಲ್ಲೇ ಹೋಗಿ ಏನೇ ಬೇಕಾದರೂ ಮಾಡೋದಕ್ಕೆ ಸಂಘ ಮತ್ತು ವಿಶ್ವ ಹಿಂದೂ ಪರಿಷತ್ತು ಜವಾಬ್ದಾರಿ ಕೊಟ್ಟ ಮೇಲೆ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷನಾಗಿ ಕಳೆದ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಎಲ್ಲ ರೀತಿಯಾದಂತಹ ಫ್ರೀನೆಸ್ ಅಂದರೆ ಎಲ್ಲೇ ಹೋಗಬೇಕಾದ್ರೂ ಏನೇ ಕಾರ್ಯಕ್ರಮ ಮಾಡಬೇಕಾದ್ರೂ ಕೂಡ ನನಗೆ ಯಾವುದೇ ರೀತಿಯಾದಂಥ ಅಡ್ಡಿ ಆತಂಕಗಳಿಲ್ಲ. ಎಲ್ಲರೂ ಕೂಡ ನಾನು ಏನು ಹೇಳಿದರೆ ಅದಕ್ಕೆ ಸಂಘ ಪರಿವಾರ ಮತ್ತು ಸಂಘ ಎಲ್ಲವೂ ಕೂಡ ಕೈ ಜೋಡಿಸ್ತದೆ. ಎಲ್ಲ ಕಾರ್ಯಕರ್ತರು ಕೂಡ ನನ್ನ ಜೊತೆಗಿರ್ತಾರೆ. ಎಲ್ಲ ಈವನ್ ರಾಜಕೀಯ ನಾಯಕರು ಕೂಡ ಏನು ಹೇಳಿದರೆ ಅದನ್ನು ಪಾಲಿಸ್ತಾರೆ. ಅದರಿಂದ ನನಗೆ ಒಳ್ಳೆಯ ತೃಪ್ತಿಯಾಗಿದೆ. ಇಡೀ ಜೀವನ ತುಂಬ ಚೆನ್ನಾಗಿ ನಡೀತಾ ಇದೆ. ನನಗೆ ಮುಂದಿನ ದಿನಗಳಲ್ಲೂ ಕೂಡ ಯಾವುದೇ ಅಧಿಕಾರ ಅನ್ನೋದಕ್ಕಿಂತ ನಮ್ಮ ಸಮಾಜ ಸದೃಢವಾಗಬೇಕು, ಹಿಂದೂ ಸಮಾಜ ಗಟ್ಟಿತನ ಆಗಬೇಕು. ಮುಂದಿನ ನಮ್ಮ ಪೀಳಿಗೆಗೆ, ನಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಹಿಂದುತ್ವ ಅನ್ನೋದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋದು ಒಂದೇ ಒಂದು ಉದ್ದೇಶ.
ಸರ್, ಈಗ ನೀವು ಸಂಘದಲ್ಲಿ ಬೇಜಾರು ಕೆಲಸ ಮಾಡಿದ್ದೀರಾ, ಸಂಘ ಸಂಸ್ಥೆಗಳಲ್ಲಿ ಬಯಟೆಗೆ ಹೋಗಿದ್ದೀರಾ, ಅದನ್ನು ಅರಿವನ್ನು ಕೊಟ್ಟಿದ್ದೀರಾ, ದೇಶ ಪ್ರೇಮದ ಚೆನ್ನ ನೀವು ಇದು ಮಾಡಿದ್ದೀರಾ. ಈ ಭಾಗದಲ್ಲಿ ಹೆಚ್ಚಿನ ಶಿವಣ್ಣ ಡಾಕ್ಟ್ರ್ ಅಂದರೆ ಒಂದು ಫೇಮಸ್ ಡಾಕ್ಟ್ರಾಗಿ ಚಿರಪರಿಚಿತರಾಗಿದ್ದೀರಾ. ಈಗ ರಾಜಕೀಯ ವಿಚಾರಕ್ಕೆ ಬಂದಾಗ ಇತ್ತೀಚೆಗೆ ನಡೆದಂತಹ ಲೋಕಸಭೆ, ಅಂದರೆ ಹಿಂದಿನ ವರ್ಷ 5 ವರ್ಷಗಳ ಹಿಂದೆ ನಡೆದಂತಹ ಲೋಕಸಭೆಯಲ್ಲಿ ಕೂಡ ನಿಮ್ಮ ಒಂದು ಕೂಗು ಬಂತು, ರಾಜಕೀಯಕ್ಕೆ ಶಿವಣ್ಣ ಬರ್ತಾರೆ, ಶಿವಣ್ಣಗೆ ಕೊಡ್ತಾರೆ ಟಿಕೆಟು ಅಂತ ಒಂದು ಕೂಗು ಬಂದಿತ್ತು. ಕೆಲವು ಜನ ಕೂಡ ಶಿವಣ್ಣ ಆದರೆ ಒಳ್ಳೆ ಇದಾಗುತ್ತೆ ಅನ್ನೋದು ಕೂಗು ಬಂತು. ಇದರ ಒಂದು ಜವಾಬ್ದಾರಿಯನ್ನು ತಗೊಂಡಾಗ ರಾಜಕೀಯವಾಗಿ ನೀವು ಬರೋದಕ್ಕೆ ಒಂದು ವೇಳೆ ಜವಾಬ್ದಾರಿ ಕೊಟ್ಟರೆ, ರಾಜಕೀಯವಾಗಿ ನೀವು ಸಂಘ ಪರಿವಾರದಿಂದ ವಿಮುಖರಾಗಿ ಜವಾಬ್ದಾರಿ ಕೊಟ್ಟರೆ, ಈ ರಾಜಕೀಯವಾಗಿ ಬರೋದಕ್ಕೆ ಅಂದರೆ ಜನರ ಒಂದು ಕೋರಿಕೆ ಮೇರೆಗೆ, ನಿಮ್ಮ ಭಾವನೆಗಳ ಕೋರಿಕೆ ಮೇರೆಗೆ ಆ ಥರ ರಾಜಕೀಯವಾಗಿ ಇನ್ನೂ ಹೆಚ್ಚಿಗೆ ಮಾಡಬೇಕು, ಈ ಒಂದು ಭಾಗದಲ್ಲಿ ಇನ್ನೂ ಹೆಚ್ಚು ನಿಮ್ಮ ಸೇವೆ ಬೇಕು ಅನ್ನೋದಕ್ಕೆ, ಈ ಸಮಾಜವನ್ನು ಕಟ್ಟಬೇಕು, ಈ ದೇಶವನ್ನು ಕಟ್ಟಬೇಕು, ಇಲ್ಲಿನ ಬಡಬಗ್ಗರಿಗೆ ಒಂದು ಒಳ್ಳೆ ಇದು ಮಾಡಬೇಕು ಅನ್ನೋದಕ್ಕೆ ನೀವು ಒಂದು ವೇಳೆ ರಾಜಕೀಯಕ್ಕೆ ಸ್ವಾಗತ ಮಾಡಿದರೆ ನಿಮ್ಮ ಮನಸ್ಥಿತಿ ಯಾವ ಥರ ಇದೆ ಸರ್? ಅಂದರೆ ಹಿಂದೆ ನಡೆದಂತಹ ಲೋಕಸಭೆಯಲ್ಲಿ ಕೂಡ ನಿಮ್ಮ ಕೂಗು ಬಂತು, ಶಿವನಿಗೆ ಟಿಕೆಟ್ ಕೊಡ್ತಾರೆ, ಆಲ್ಮೋಸ್ಟ್ ಆಗೋಗಿದೆ ಅಂತ.
ನನ್ನ ಮುಖ್ಯವಾಗಿ ಹೇಳಬೇಕಾದ್ರೆ ಕಳೆದ 2 ಲೋಕಸಭಾ ಎಲೆಕ್ಷನ್ನಲ್ಲೂ ಕೂಡ ನಾನು ಒಂದ್ಸಲಿ ಕೇಳಿದ್ದೆ ಕಳೆದ ಲೋಕಸಭಾ ಎಲೆಕ್ಷನಲ್ಲಿ, ಮತ್ತು ನೆಕ್ಸ್ಟ್ ಎಲೆಕ್ಷನಲ್ಲಿ 2019ರಲ್ಲಿ 2019ರಲ್ಲಿ ನಡೆದಂಥ ಲೋಕಸಭಾ ಎಲೆಕ್ಷನ್ಗೆ ನಮ್ಮ ಸಂಘ ಪರಿವಾರದವರೇ ಕೇಳಿದರು, ನಿಂತ್ಕೊಳ್ತೀಯಾ, ಕಂಟೆಸ್ಟ್ ಮಾಡ್ತೀಯಾ, ನೀನು ಕಂಟೆಸ್ಟ್ ಮಾಡುವಂಗಿದ್ರೆ ನನಗೆ ನಾವು ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೇಳಿದರು. ನನಗೆ ಆಗಿನ ಪರಿಸ್ಥಿತಿಗಳಲ್ಲಿ ದುಡ್ಡಿನ ಮತ್ತು ಆರ್ಥಿಕತೆಯ ಒಂದು ಅನಾನುಕೂಲತೆ ಇದ್ದಿದ್ದರಿಂದ ನಾನು ಆವಾಗ ನನಗೆ ಸಾಧ್ಯ ಇಲ್ಲ, ಬೇರೊಬ್ಬರಿಗೆ ಯಾರಿಗಾದರೂ ಒಳ್ಳೆಯ ವ್ಯಕ್ತಿಯನ್ನು ಹುಡುಕಿ ಕೊಡಿ ಅಂತ ಹೇಳ್ಬಿಟ್ಟು ಹೇಳಿ ಆವಾಗ ನನಗೆ ಬೇಡ ಅಂತ ಹೇಳಿದ್ದೆ.
ಸರ್, ಈ ಸಲ ಮುಂದಿನ ಲೋಕಸಭೆ ಬರ್ತಿದೆ, ಈಗೇನಾದರೂ ಪ್ರಯತ್ನ ನಿಮ್ಗೇನಾದರೂ ಸಂಘದ ಇದರಿಂದ ನಿಮಗೆ ಇಲ್ಲಿನ ಹಿಂದೂ ಮುಖಂಡರಿಂದ ಒತ್ತಡ ಬಂದರೆ ನಿಂತ್ಕೊಳ್ಳೋಕ್ಕೆ ನೀವು ರೆಡಿ ಇದ್ದೀರಾ?
ಈ ಸಲ ನಾನು ರೆಡಿ ಇದ್ದೀನಿ ಎಲ್ಲ ರೀತಿಯಲ್ಲೂ ಕೂಡ. ನಾನು ಈ ಸಲ ಏನಾದರೂ ಮಾಡಿ ಕಂಟೆಸ್ಟ್ ಮಾಡಲೇಬೇಕು, ಕಂಟೆಸ್ಟಾಗಿ ಅಭ್ಯರ್ಥಿಯಾಗಿ ಲೋಕಸಭಾ ಅಭ್ಯರ್ಥಿಯಾಗಿ BJPಯಿಂದ ನಾನು ಕಂಟೆಸ್ಟ್ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೀನಿ. ನಾನು ಎಲ್ಲ ರೀತಿಯಲ್ಲೂ ಕೂಡ ಎಲ್ಲರ ಸಪೋರ್ಟ್ ತಗೊಂಡು ಎಲ್ಲರ ಅಪೇಕ್ಷೆಯಂತೆ ಇವನ್ ಸಾರ್ವಜನಿಕರು ಹಾಗೂ ಎಲ್ಲ ನಮ್ಮ ಕಾರ್ಯಕರ್ತರ ಹಾಗೂ ಹಿಂದೂ ಪರ ಸಂಘಟನೆಗಳಲ್ಲಿರುವಂಥ ಎಲ್ಲ ಮುಖಂಡರ ಹಾಗೂ ಹಿಂದೂ ಕಾರ್ಯಕರ್ತರ ಒಂದು ಅಪೇಕ್ಷೆಯಂತೆ ನಾನು ಈ ಸಲ ಸಂಘ ಮತ್ತು ಸಂಘ ಪರಿವಾರ ರಾಜಕೀಯ BJP ವತಿಯಿಂದ ನನಗೇನಾದರೂ ಅವಕಾಶ ಕೊಟ್ಟಿದ್ದೆ ಅದಲ್ಲಿ ನಾನು ಕಂಟೆಸ್ಟ್ ಮಾಡೋದಕ್ಕೆ ಮತ್ತು ಅದಕ್ಕೆ ಬೇಕಾದಂಥ ಎಲ್ಲ ಸಲಕರಣೆಗಳನ್ನು ಎಲ್ಲ ರೀತಿಯಲ್ಲೂ ಕೂಡ man power, money power, material power ಎಲ್ಲರನ್ನೂ ಕೂಡ ನಾನು ಉಪಯೋಗಿಸಿ ಅದನ್ನು ಗೆಲ್ಲೋದಕ್ಕೂ ಮತ್ತು ಇಡೀ ಮೋದಿಯ ಒಂದು ಕೈಯನ್ನು ಬಲಪಡಿಸೋದಕ್ಕೆ ಇಡೀ ವಿಕಸಿತ ಭಾರತ ಅಂತ ಏನು ಬೈ 2047 ನಾವು ಮಾಡಬೇಕಂತಿದ್ದೀವಿ, ಅದಕ್ಕೆ ಪೂರಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ನಡ್ಕೊಳ್ಳೋದಕ್ಕೆ ನಾನು ಪ್ರಯತ್ನ ಮಾಡಿ ನನ್ನ ಇದನ್ನು ನಾನು ಕೊಡ್ತೀನಿ, ನನ್ನ ಸಹಕಾರ ಕೊಡು.
ಸರ್, ಕೆಲವರು ಹಿಂದೂ ಮುಖಂಡರು ಹೇಳುವ ಪ್ರಕಾರ ಈ ಜಿಲ್ಲೆಯಲ್ಲಿ ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದ ವ್ಯಕ್ತಿ ಸದೃಢವಾಗಿರ್ತಾರೆ. ಯಾವುದೇ ವ್ಯಕ್ತಿ ಜವಾಬ್ದಾರಿ ಇರ್ಬೋದು, ರಾಜಕೀಯವಾಗಿದ್ದರೆ ಅವರು ಸದೃಢವಾಗಿರ್ತಾರೆ, ಪಕ್ಷವನ್ನು ಬಳಸ್ತಾರೆ, ಪಕ್ಷದ ಕಾರ್ಯಕರ್ತರನ್ನು ಬಳಸ್ತಾರೆ ಅನ್ನೋದೊಂದು ಇದೆ. ಉದಾಹರಣೆಗೆ ಮಂಗಳೂರು ಇರ್ಬೋದು, ಇನ್ ಕಡೆ ಬೇಗ ಇರ್ಬೋದು, ಸಂಘ ಪರಿವಾರದಿಂದ ಬಂದಂಥ ವ್ಯಕ್ತಿಗಳಿಗೆ ಒಂದು ಒಳ್ಳೆ ಸೂಟೇಬಲ್ ಆಗಿ ಅವರ ಒಂದು ವೈಯಕ್ತಿಕ ವ್ಯವಹಾರನೇ ಬೇರೆ ಇರುತ್ತೆ. ಆ ಥರ ಇದಕ್ಕೆ ನೀವು ಉದಾಹರಣೆ ನೀವು ಆಗ್ತೀರಾ ಅಂತ ಇರ್ಬೋದು. ಅದಕ್ಕೆ
ಅದು ನಿಜಾಂಶ. ಅದು ಸಂಘ ಅಂತಂದರೆ ಒಂದು ಶಿಕ್ಷಣವನ್ನು, ಮೌಲ್ಯಗಳನ್ನು, ಇಡೀ ಒಬ್ಬ ಮನುಷ್ಯನನ್ನು, ಕಚ್ಚಾ ಮನುಷ್ಯನನ್ನು ಪಕ್ಕಾ ಮನುಷ್ಯನನ್ನಾಗಿ ಒಳ್ಳೆಯ ಆ್ಯಟಿಟ್ಯೂಡ್ಸು, ವೈಚಾರಿಕತೆ, ಒಳ್ಳೆಯ ವ್ಯವಹಾರಗಳು ಯಾವ ರೀತಿ ನಡ್ಕೋಬೇಕು, ಸಮಾಜದಲ್ಲಿ ಗೌರವಯುತವಾಗಿ ಯಾವ ಥರ ಇರಬೇಕು ಅನ್ನೋದನ್ನು ಇಡೀ ಸಂಘ ಮತ್ತು ಸಂಘ ಪರಿವಾರ ಹೇಳ್ಕೊಡುತ್ತೆ. ನಂದು 2 ವರ್ಷ OTC ಸಂಘ ಶಿಕ್ಷಣ ವರ್ಗ ಆಗಿದೆ. ಅದರಿಂದ ಸಂಘ ಕೊಟ್ಟಿರುವಂಥ ಎಲ್ಲ ಸೂಚನೆಗಳನ್ನು ಪಾಲಿಸ್ತೀವಿ, ಅದರಂತೆ ನಾವು ನಡ್ಕೊಳ್ಳೋದಕ್ಕೆ ಇದು ಮಾಡ್ತೀವಿ. ಈವನ್ ಮಂಗಳೂರು ಕಡೆ ಆಗಿರ್ಬೋದು, ಮೊನ್ನೆ ಹುಬ್ಳಿಯಲ್ಲಿ ಅವ್ರು ಕೊಟ್ಟಂಥ ಟಿಕೆಟ್ ಆಗಿರ್ಬೋದು, ಈವನ್ ಇದರಲ್ಲಿ ಕೊಟ್ಟಂಥ ಬೇರೆ ಎಲ್ಲೇ ಕೊಟ್ಟಿದ್ದರೂ ಕೂಡ ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲೇ ನಡ್ಕೊಳ್ತಾರೆ. ಅದೇ ರೀತಿಯಲ್ಲಿ ನಾನು ಕೂಡ ನಡ್ಕೊಳ್ಳೋದಕ್ಕೆ ಮತ್ತು ನಾನು ಕೂಡ ಮುಂದುವರಿಯೋದಕ್ಕೆ ಇಡೀ ಸಂಘಕ್ಕೆ, ಸಂಘ ಪರಿವಾರಕ್ಕೆ ಮತ್ತು ಪಕ್ಷಕ್ಕೆ ಒಳ್ಳೆ ರೀತಿಯಲ್ಲಿ ಗೌರವ ತರೋ ರೀತಿಯಲ್ಲಿ ನಡ್ಕೊಳ್ತೀವಿ ಅನ್ನುವಂಥ ಆ ದೃಢ ನಿರ್ಧಾರ ನಾನು ಮಾಡಿದ್ದೀನಿ. ಅದೇ ರೀತಿಯಲ್ಲಿ ಕೂಡ ಮುಂದುವರಿತೀನಿ ಅನ್ನೋದು ಇದಿದೆ. ಅದು 100% ಸತ್ಯ. ಸಂಘ ಪರಿವಾರದಿಂದ ಬಂದವರು ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಇದಾಗ್ತಾರೆ ಅಂತ. ಯಾಕಂದರೆ ಪಕ್ಷ ಇದುವರೆಗೂ ಯಾರ್ಯಾರು ಆಚೆ ಕಡೆಯಿಂದ ಬಂದಿದ್ದಾರೆ, ಇಡೀ ಕಪಿಮುಷ್ಟಿಯಲ್ಲಿ, ತನ್ನ ಕಪಿಮುಷ್ಟಿಯಲ್ಲಿ ಹಿಡ್ಕೋಬೇಕು ಅಂತ ಹೇಳ್ಬಿಟ್ಟು ಇಡೀ ಪಕ್ಷವನ್ನು, ಪಕ್ಷದ ಸಂಘಟನೆಯನ್ನು ಮತ್ತು ಸಂಘ ಪರಿವಾರವನ್ನು ಎಲ್ಲವನ್ನು ಕೂಡ ನಾನು ಹೇಳ್ದಂಗೆ ಕೇಳಬೇಕು ಅನ್ನುವಂಥ ದೃಷ್ಟಿಕೋನದಲ್ಲಿ ಎಲ್ಲರೂ ಇದುವರೆಗೂ ಬಂದಂಥ ರಾಜಕೀಯ ನಾಯಕರು ಮಾಡಿದ್ದಾರೆ. ಆ ರೀತಿಯಲ್ಲಿ ಮುಂದುವರಿಯೋದಕ್ಕೆ ಒಳ್ಳೆಯದಲ್ಲ, ಅದು ಒಳ್ಳೆಯದು ಅಲ್ಲ. ಸಂಘ ಸಂಘ ಸಪ್ರೇಟ್ ಆಗಿರಬೇಕು, ಪಕ್ಷ ಪಕ್ಷದ ಸಂಘಟನೆ ಸಪ್ರೇಟ್ ಆಗಿರಬೇಕು. ನಾವು ಒಂದ್ಸಲಿ ಅಧಿಕಾರಸ್ಥರಾದಮೇಲೆ ಅವರೇ ಸಪ್ರೇಟಾಗಿ ಅವರ ಅಧಿಕಾರವನ್ನು ಚಲಾವಣೆ ಮಾಡಬೇಕು. ಆ ರೀತಿಯಲ್ಲಿ ನಡ್ಕೊಂಡಾಗ ಇಡೀ ಮೂರು ಮೂರು ರೀತಿಯಲ್ಲಿ ಅದು ಬೆಳ್ಕೊಂಡು ಹೋಗುತ್ತೆ, ಎಲ್ಲ ರೀತಿಯಲ್ಲೂ ಕೂಡ ಹೆಲ್ಪ್ ಆಗುತ್ತೆ.
ಸರ್, ಹಿನ್ನೆಲೆ ನಾನು ಹೇಳ್ತಿರೋದು ಈಗ ಮೋದಿಯ ಹಿನ್ನೆಲೆ ತಗೊಂಡ್ರೆ ಸಂಘ ಪರಿವಾರದಿಂದ ಬಂದಿರೋದು.
ಹ್ಞೂ,
ಅಲ್ಲಿನ ಬಹುತೇಕರು BJPಯಲ್ಲಿ ಬಹುತೇಕರು ಸಂಘ ಪರಿವಾರದಿಂದ ಬಂದು ಒಳ್ಳೆ ಇದಾಗಿರೋದು.
ಹೌದೌದು. ಹ್ಞೂ,
ಅಂತಹ ಸಂಘಟನೆ, ಅಂಥ ಮನಸ್ಸುಳ್ಳವರು ಒಬ್ಬ ಗಟ್ಟಿ ಸಂಘಟನೆ ಆಗ್ತಾರೆ. ಅಲ್ಲಿನ ಪಕ್ಷದ ಬೆಳವಣಿಗೆ ಆಗಿರ್ಬೋದು, ಕಾರ್ಯಕರ್ತರ ಬೆಳವಣಿಗೆ, ಮತ್ತು ಅದೇ ರೀತಿ ಕೆಲಸಗಳಿರ್ಬೋದು. ಒಂದು ಆ ಸಂಘದ ನೀತಿ ಯಾವ ಥರ ಇರುತ್ತೆ, ಆ ಟೈಮ್ನೆಸ್ ಯಾವ ಥರ ಇರುತ್ತೆ, ಸಂಘದ ಜವಾಬ್ದಾರಿ ಹೆಂಗಿರುತ್ತೆ, ಅದೇ ರೀತಿ ಕೂಡ ರಾಜಕೀಯವಾಗಿ ಬಂದರೆ ಕೂಡ ಅದೇ ರೀತಿ ನಡೆಸ್ತಾರೆ ಅವರು. ಆ ಟೈಮಿಂಗ್, ಆ ಪರ್ಫೆಕ್ಟು, ಆ ಕೆಲಸ ಸೇವೆಗಳು ಕರೆಕ್ಟಾಗಿ ಮಾಡ್ತಾರೆ ಅಂತ ಹೇಳ್ತಾರೆ.
ಅದು ಆ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಅದು ಸಂಘ ಪರಿವಾರ ಅಂತಂದರೆ ಸಂಘದಲ್ಲಿರುವಂಥ ಅನೇಕ ವ್ಯಕ್ತಿಗಳು ಆಯಾ ಕಾಲಘಟ್ಟಕ್ಕೆ ತಕ್ಕಂಗೆ ಇಡೀ ಸಮಾಜದಲ್ಲಿ ಏನೇನು ಅನಿವಾರ್ಯತೆಗಳಿರುತ್ತೆ, ಆ ಅನಿವಾರ್ಯತೆಗಳಿಗೆ ತಕ್ಕಂಗೆ ಯಾರ್ಯಾರಿಗೆ ಏನೇನು ಇಂಟ್ರೆಸ್ಟ್ ಇರುತ್ತೆ ಅಂಥ ವ್ಯಕ್ತಿಗಳನ್ನು ಜೋಡಿಸಿ ಆ ಕೆಲಸಗಳನ್ನು ಮಾಡೋದಕ್ಕೆ ವ್ಯವಸ್ಥೆ ಆಗಿರುತ್ತೆ. ಅದೇ ರೀತಿಯಲ್ಲಿ ನನಗೂ ಕೂಡ ಸಾಮರಸ್ಯ ವೇದಿಕೆಯಲ್ಲಿ ಸುಮಾರು ವರ್ಷಗಳ ಕಾಲ ಕೆಲಸ ಮಾಡಿದೆ. ಈವನ್ ಸೇವಾ ಪ್ರಮುಖನಾಗಿ ಕೆಲಸ ಮಾಡಿದೆ. ವಿಶ್ವ ಹಿಂದೂ ಪರಿಷತ್ನಲ್ಲಿ ಕಳೆದ 10 ವರ್ಷದಿಂದ ವಿಶ್ವ ಹಿಂದೂ ಪರಿಷತ್ನಲ್ಲಿ ಕೆಲಸ ಮಾಡಿದೆ. ಇಡೀ ಮಠ ಮಂದಿರಗಳ ಇದರಲ್ಲಿ ಕೂಡ ಕೆಲಸ ಮಾಡಿದ್ದೀನಿ. ಈ ರೀತಿಯಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಕೆಲಸ ಮಾಡೋದ್ರಿಂದ ಅಲ್ಲಿರುವಂತಹ ಅನೇಕ ಲೋಪದೋಷಗಳನ್ನು, ಅನೇಕ ಒಳ್ಳೆಯತನಗಳನ್ನು, ಅಲ್ಲಿ ಇನ್ನೇನಾಗಬೇಕು, ಮುಂದೆ ಏನು ನಡೀಬೇಕು ಅನ್ನೋದನ್ನು ಕೂಡ ಅವಲೋಕನ ಮಾಡಿ ಇಡೀ ಒಳ್ಳೆಯ ರೀತಿಯಲ್ಲಿ ಆಗೋ ಥರ ನಡ್ಕೊಳ್ಳೋದಕ್ಕೆ, ವ್ಯವಸ್ಥೆಯನ್ನು ಸರಿಪಡಿಸೋದಕ್ಕೆ ಇದ್ದಂತಹ ಕ್ಯಾಸ್ಟಿಸಮ್ ಏನಿದೆ, ಕ್ಯಾಸ್ಟು, ಕರಪ್ಷನ್ನು, ಕ್ರೈಮ್ಸು ಮತ್ತು ಕರಪ್ಷನ್ನು, ಈ ರೀತಿಯಾದಂತಹ ಇದನ್ನು ನಾವು ಆದಷ್ಟು ತಡೆಯೋದಕ್ಕೆ ಇದು ತುಂಬ ಒಳ್ಳೆಯ ಇದಾಗತ್ತೆ. ಆ ರೀತಿಯಲ್ಲಿ
ಸರ್, KOLAR ಮೀಸಲು ಕ್ಷೇತ್ರ ಅಂತ ಇದೆ. ಆ ಮೀಸಲು ಕ್ಷೇತ್ರದಲ್ಲಿ ನಿಮ್ಮ ಸಮುದಾಯ ಕೂಡ, ಸಮುದಾಯ ಅಂದರೆ ನಾವು ಜಾತಿ ಇದಕ್ಕೆ ಬಂದಾಗ ಜಾತಿ ನೋಡಿ ಒಬ್ಬ ಕ್ಯಾಂಡಿಡೇಟ್ನ ರೆಡಿ ಮಾಡ್ತಾರೆ ಅಂತ. KOLAR ಕ್ಷೇತ್ರ 8 ತಾಲೂಕಲ್ಲಿ, KOLAR ಏನು ಲೋಕಸಭೆಗೆ ಮೀಸಲು ಕ್ಷೇತ್ರ ಬರುವಂಥ 8 ತಾಲೂಕಲ್ಲೂ ಕೂಡ ನಿಮ್ಮ ಸಮುದಾಯದ ಕೂಡ ತುಂಬ ಇದಿದ್ದಾರೆ. ಅಂದರೆ ನೀವು ಬೋವಿ ಸಮುದಾಯಕ್ಕೆ ಬರೋ ಇದ್ದೀರಾ, ನಿಮ್ಮ ಸಮುದಾಯ ಕೂಡ ಒಬ್ಬ ಬೋವಿ ನಾಯಕನ ಗೆಲ್ಸ್ಕೋಬೇಕು ಅಂತ ಕೂಡ ತುಂಬ ಪ್ರಯತ್ನ ಪಡ್ತಿದೆ. ಆ ಮಟ್ಟಿಗೆ ಹೋದರೆ ಜಾತಿ ಪ್ರಮಾಣದಲ್ಲಿ ಎಷ್ಟು ಮಟ್ಟಿಗೆ ಅನುಕೂಲ ಆಗ್ಬೋದು ಅಂತ?
ನಾನು ಮೊದಲನೇದಾಗಿ ಸಂಘ ಪರಿವಾರಕ್ಕೆ ಸೇರಿದ ಮೇಲೆ ನನಗೆ ಜಾತಿಯ ರೂಪದಲ್ಲಿ ಹೋಗೋದು ನನಗೆ ಇಷ್ಟ ಇಲ್ಲ. ಬಟ್ ಆದರೂ ಕೂಡ ನಮ್ಮ ಜಾತಿಗೆ ಕಳೆದ ಸುಮಾರು ವರ್ಷಗಳಿಂದ ಒಳ್ಳೆಯ ರೀತಿಯಲ್ಲಿ ಅವಕಾಶ ಮಾಡ್ಕೊಂಡು ಬಂದಿದೆ. ಕಳೆದ ಈವನ್ ಇದರಲ್ಲಿ ಕಳೆದ ಎಲೆಕ್ಷನ್ ಸರ್ಕಾರ ಇದ್ದಾಗ 8 ಜನ ಆಲ್ಮೋಸ್ಟ್ ಎಲ್ಲರೂ ಆಯ್ಕೆಯಾಗಿ 4 ಜನಕ್ಕೆ ಮಿನಿಸ್ಟರ್ಶಿಪ್ ಕೊಟ್ಟು ಒಳ್ಳೆ ರೀತಿಯಲ್ಲಿ ನಡ್ಕೊಂಡಿತ್ತು. ಅದೇ ರೀತಿಯಲ್ಲಿ ಇಡೀ ನಮ್ಮ ಜಿಲ್ಲೆಯಲ್ಲಿ ಸರಿಸುಮಾರು 1,60,000 ಸಂಖ್ಯೆ ಬೋವಿ ಜನಾಂಗ ಇದೆ. ಬೋವಿ ಜನಾಂಗದವರು ನಾನಂತಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಕಿರುಪರಿಚಿತ. ಸುಮಾರು ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ. ಸಿದ್ದರಾಮೇಶ್ವರ ಜಯಂತ್ಯೋತ್ಸವ, ಈವನ್ ಬೋವಿ ಸಮಾವೇಶಗಳನ್ನು ಎಲ್ಲವನ್ನು ಮಾಡಿ ನಾನು ಇಡೀ ಜಿಲ್ಲೆಯಲ್ಲಿ ಎಲ್ಲರಿಗೂ ಕಿರುಪರಿಚಿತನಾಗಿದ್ದೇನೆ ನಮ್ಮ ಜನಾಂಗದಲ್ಲೂ ಕೂಡ. ಅದರ ಜೊತೆ ಅದೇ ರೀತಿಯಲ್ಲಿ ಸಮಾಜದಲ್ಲಿ ಬೇರೆ ಬೇರೆ ಜನಾಂಗದವರು ಕೂಡ ನನ್ನನ್ನು ಗುರುತಿಸ್ತಾರೆ. ಎಲ್ಲ ರೀತಿಯಲ್ಲೂ ಕೂಡ ಚಿಂತಾಮಣಿಯಲ್ಲಿ ನಾನು ಕೆಲಸ ಮಾಡಿದಾಗ, ಗ್ರಾಮಾಂತರ ಸೇವೆ ಮಾಡಿದಾಗ ಅಲ್ಲಿ ಸರಿಸುಮಾರು ಒಂದು 200ರಿಂದ 250 ವಿಲೇಜಸ್ಸು ನಾನು ಎಲ್ಲ ಕಡೆಯೂ ಕೆಲಸ ಮಾಡಿ ಬಂದಿದ್ದೀನಿ. ಅದಕ್ಕೋಸ್ಕರ ಒಳ್ಳೆಯ ಪ್ರೋತ್ಸಾಹ ಇದೆ, ಒಳ್ಳೆಯ ಜನ ಬೆಂಬಲ ಇದೆ, ಈವನ್ ನಮ್ಮ ಕಮ್ಯುನಿಟಿದು ಬೆಂಬಲ ಇದೆ, ಈವನ್ ಸಂಘ ಪರಿವಾರದ್ದು ಮತ್ತು ಇದರದ್ದು ನನಗೆ ಬೆಂಬಲ ಇದೆ. ಎಲ್ಲರೂ ಈವನ್ ನಮ್ಮ ಡಾಕ್ಟರ್ಸ್ ಕಮ್ಯುನಿಟಿ, ಇಡೀ ಜಿಲ್ಲೆಯಲ್ಲಿರುವಂಥ ಡಾಕ್ಟರ್ಸ್ ಕಮ್ಯುನಿಟಿ ಆಗಿರ್ಬೋದು, ಎಲ್ಲರೂ ಕೂಡ ನನಗೆ ನಿಂತ್ಕೊಳ್ಳಿ, ನೀವು ನಿಂತ್ಕೊಂಡ್ರೆ ನಿಮಗೆ ಒಳ್ಳೆಯದಾಗತ್ತೆ ಅನ್ನೋ ರೀತಿಯಲ್ಲಿ ಎಲ್ಲರೂ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇವರು ಒಂದ್ಸಲಿ ಏನಾದರೂ ಅವಕಾಶ ಮಾಡಿಕೊಟ್ರೆ ನಾನು ಅದಕ್ಕೆ ತಕ್ಕಂಗೆ ನಾನು ಎಲ್ಲ ರೀತಿಯಲ್ಲೂ ಕೂಡ ನಡ್ಕೊಳ್ಳೋದಕ್ಕೆ ನಾನು ಸಿದ್ಧನಾಗಿದ್ದೇನೆ.
ಸರ್, ಈಗ ಇಡೀ ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, JDS ಕೂಡ ಅಲಯನ್ಸ್ ಆಗಿ JDS ಕೂಡ ಇದು ಮರ್ಜಿ ಆಗ್ತಾ ಇದೆ. ಕ್ಯಾಂಡಿಡೇಟು JDS candidate ಬರೋದಿಲ್ಲ, BJP Congress ಬರುತ್ತೆ. ಇನ್ನು ಹೆಚ್ಚಿಗೆ ಪ್ರೋತ್ಸಾಹ ಕೂಡ ನಿಮ್ಗೆ ಸಿಗಲಿದೆ. ಹಾಗಾದರೆ ಇಲ್ಲಿನ ವಾತಾವರಣ ಬಗ್ಗೆ ಈಗಿನ, ಏಕೆಂದರೆ ಈ ಕಳೆದ ಲೋಕಸಭೆಯಲ್ಲಿ BJPನೇ ಗೆದ್ದಿದೆ, ಆ ವೋಟರ್ಸು ಇದ್ದೇ ಇದೆ. ಈಗ ಮೋದಿಯ ಕೂಡ ಒಂದು ಇದು ಹಾಗೆ ಉಳಿಸ್ಕೊಳ್ತಾ ಇದೆ. ಕೊನೆಯದಾಗಿ ನೀವು ರಾಜಕೀಯಕ್ಕೆ ಎಂಟ್ರಿ ಆಗೋಕ್ಕೆ ನಿಮ್ಮ ಮನಸ್ಸು ಒಪ್ತಾ ಇದೆ, ಯಾಕೆಂದರೆ ಕಳೆದ ವಾರ ಆಗ್ತಾ ಇದೆ, ಈಗ ಒಪ್ತಾ ಇದೆ. ಏನು ಹೇಳಕ್ಕೆ ಬಯಸ್ತೀರಾ ಜನತೆಗೆ ಲಾಸ್ಟಾಗಿ, ಒಬ್ಬ ಕಾರ್ಯಕರ್ತರಾಗಿ, ಜನರ ಒಂದು ಇದಾಗಿ, ಅಂದರೆ ನೀವು ಒಂದು ಏನೋ ಒಂದು ಕಷ್ಟಜೀವಿಯಿಂದ, ಒಂದು ರೈತ ಕುಟುಂಬದಿಂದ, ಒಂದು ಬಡ ಕುಟುಂಬದಿಂದ ಬಂದಂತಹ ವ್ಯಕ್ತಿ ಶಿವಣ್ಣವರು, ಡಾಕ್ಟರ್ ಶಿವಣ್ಣವರು, ಎಲ್ಲ ನೋಡಿದ್ದೀರಾ, ಈ ಸಮಾಜದ ದೇಶದ ಆತ ಎಷ್ಟೆಲ್ಲ ನೋಡಿದ್ದೀರಾ. ಏನು ಹೇಳಕ್ಕೆ ಬಯಸ್ತೀರಾ ಸರ್ ಕೊನೆಯದಾಗಿ? ಈ KOLAR ಜಿಲ್ಲೆಗೆ ಏನು ಆಗಬೇಕಾಗಿದೆ, ಏನು ಆಗಬೇಕು?
ನಾನು ಮೂಲತಃ KOLAR ಜಿಲ್ಲೆಯವನೇ, ಅಖಂಡ KOLAR ಜಿಲ್ಲೆ ಚಿಂತಾಮಣಿ ತಾಲೂಕಿನಲ್ಲಿ ಹುಟ್ಟಿ, ನಾನು ಬಡ ಕುಟುಂಬದಲ್ಲಿ ಹುಟ್ಟಿ, ನಾನು ಚಿಕ್ಕ ವಯಸ್ಸಿನಿಂದ ಕೂಡ ಅಗ್ರಿಕಲ್ಚರು, ಸಿರಿಕಲ್ಚರು, ನನ್ನ ಕುಲ ವೃತ್ತಿ ಎಲ್ಲವನ್ನೂ ಮಾಡಿಕೊಂಡು ನಾನು ಕಷ್ಟಪಟ್ಟು ಓದಿ ಮೆಡಿಕಲ್ಗೆ ಫ್ರೀ ಸೀಟನ್ನು ಗಿಟ್ಟಿಸ್ಕೊಂಡು ಮತ್ತು ಮೆಡಿಕಲನ್ನು ಕೂಡ ಇಡೀ ಇಲ್ಲೇ KOLAR ಜಿಲ್ಲೆಯ ದೇವರಾಜ ಮೆಡಿಕಲ್ ಕಾಲೇಜಲ್ಲಿ ಓದಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ನನಗೆ ತುಂಬ ಅರಿವಿದೆ. ಇಲ್ಲಿನ ಒಂದು ಜಾತೀಯತೆ ಅನ್ನೋದು ಮತ್ತು ಜಾತೀಯತೆ ಅನ್ನೋದಕ್ಕಿಂತ ಕ್ಯಾಸ್ಟ್ ಪ್ರಾಬ್ಲಮ್ ಜಾಸ್ತಿ ಇದೆ, ಕರಪ್ಷನ್ಸು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಇದೆ, ಕ್ರೈಮ್ಸ್ ಅನ್ನೋದು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಇದೆ, ನೀರಿನ ಅನಾನುಕೂಲತೆ ಇದೆ, ನೀರಿಲ್ಲದೆ ಸುಮಾರು ಜನ ರೈತರು ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಈಗ ತಾನೇ ಬಂದಂತಹ KC valley ನೀರು ಏನಿದೆ ಅದು ಬಂದ ಮೇಲೆ ಕೂಡ ಅದು ಕಲುಷಿತ ನೀರಾಗಿ ಅದು ಇಡೀ ಬೆಳೆಗಳನ್ನು ಸರಿಯಾಗಿ ಬರ್ತಾ ಇಲ್ಲ, ಟೈಮ್ ಸರಿಯಾಗಿ ಬಂದಂಥ ಬೆಳೆಗಳಿಗೆ ಅನೇಕ ಕಾಯಿಲೆಗಳು ಸೃಷ್ಟಿಯಾಗಿ ಅನೇಕ ರೀತಿಯಲ್ಲಿ ಇದು ಮಾಡ್ತಾ ಇದ್ದೀವಿ. ಮಾವು ಬೆಳೆಗಾರರು ಇದ್ದಾರೆ, ಮಾವು ಬೆಳೆಗಾರರಿಗೆ ಒಂದು ರೀತಿಯಾದಂತಹ ತುಂಬ ತೊಂದರೆ ಆಗಿದೆ. ಅದನ್ನು ಎಕ್ಸ್ಪೋರ್ಟ್ ಮಾಡೋದಕ್ಕೂ ಇಂಪೋರ್ಟ್ ಮಾಡೋದು ಎಕ್ಸ್ಪೋರ್ಟ್ ಮಾಡೋದಕ್ಕೂ ತುಂಬ ಕಷ್ಟ ಆಗ್ತದೆ. ಅದೇ ಒಂದು ಪಲ್ಪ್ ತೆಗೆಯುವಂಥ ಒಂದು ಫ್ಯಾಕ್ಟ್ರಿಯನ್ನು ತೆಗೆದು ಅದಕ್ಕೆ ಪೂರಕವಾಗಿ ನಾವು ಒಂದು ಜನಗಳಿಗೆ ಮತ್ತು ಕೋಲ್ಡ್ ಸ್ಟೋರೇಜನ್ನು ನೀಟಾಗಿ ಮಾಡಿ ಅದನ್ನು ರೇಟ್ ಬಂದಾಗ ನಾವು ಅದನ್ನು ಮಾರುಕಟ್ಟೆಗೆ ಬಿಟ್ಟಾಗ ಜನಗಳಿಗೂ ಉಪಯೋಗ ಆಗುತ್ತೆ, ಆ ಫಲಾನುಭವಿಗಳಿಗೂ ಹೆಲ್ಪ್ ಆಗುತ್ತೆ. ಅದರ ಜೊತೆಗೆ ಅದೇ ರೀತಿಯಲ್ಲಿ ಈವನ್ ಟೊಮೆಟೊ ಕೂಡ ಅಷ್ಟೇ, ಅದಕ್ಕೆ ಪೂರಕವಾದಂಥ ಒಂದು ಫ್ಯಾಕ್ಟ್ರಿಯನ್ನು, ಒಂದು ಯಾವುದಾದ್ರೂ ಒಂದು ಸಣ್ಣ ಕೈಗಾರಿಕೆಯನ್ನು ತಯಾರು ಮಾಡಿ ಅದನ್ನು ಸರಿಪಡಿಸುವ ರೀತಿಯಲ್ಲಿ, ಮತ್ತು ನೀರಿನ ಮತ್ತು ಎನ್ವೈರ್ಮೆಂಟ್ ಪೊಲ್ಯೂಷನ್ ಕೂಡ ತುಂಬ ಜಾಸ್ತಿ ಇದೆ, ಅದನ್ನು ಕೂಡ ಮಾಡೋ ರೀತಿಯ ದೃಷ್ಟಿಕೋನದಲ್ಲಿ ಪ್ಲಾಸ್ಟಿಕ್ ಪೊಲ್ಯೂಷನ್ ಆಗಿರ್ಬೋದು, ಎನ್ವೈರ್ಮೆಂಟ್ ಪೊಲ್ಯೂಷನ್ ಆಗಿರ್ಬೋದು, ಗಿಡ ಮರಗಳ ರಕ್ಷಣೆ ಆಗಿರ್ಬೋದು, ಮತ್ತು ನೀಲಗಿರಿ ಮರಗಳನ್ನು ಬೆಳೆಸ್ತಾ ಇರುವಂಥ ರೀತಿ ಆಗಿರ್ಬೋದು, ಇವೆಲ್ಲವನ್ನು ಕೂಡ ನಾವು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಎಲ್ಲವನ್ನು ಸರಿಪಡಿಸೋದಕ್ಕೆ ಏನು ಪೂರಕವಾದಂಥ ಈವನ್ ರೈಲ್ವೆ ಟ್ರ್ಯಾಕ್ಗಳ ಮೇಲೆ ಬ್ರಿಡ್ಜ್ಗಳು ಮಾಡೋದು, ಇವೆಲ್ಲವನ್ನು ಕೂಡ, ಮತ್ತು ಒಂದು ಹೊಸದಾದಂಥ ಮೆಡಿಕಲ್ ಕಾಲೇಜು ಇಡೀ ಕೋಲಾರಕ್ಕೆ ಬೇಕಾಗತ್ತೆ. ಆ ಮೆಡಿಕಲ್ ಕಾಲೇಜು ಸಹ ಗೌರ್ಮೆಂಟದೇ ಮೆಡಿಕಲ್ ಕಾಲೇಜ್ ಬಂದಾಗ ಅನೇಕ ಜನಕ್ಕೆ ತುಂಬ ಉಪಯೋಗ ಆಗತ್ತೆ. ಆರೋಗ್ಯಕ್ಕೂ ಕೂಡ ಒಳ್ಳೆಯ ದೃಷ್ಟಿಕೋನ, ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡಬೇಕಾಗತ್ತೆ. ಈ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋದಕ್ಕೆ ಅನುಕೂಲ ಆಗತ್ತೆ. ಈ ಎಲ್ಲ ಪ್ರಾಬ್ಲಮ್ಸನ್ನು ನಿವಾರಣೆ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಜನಗಳು ಒಳ್ಳೆಯ ರೀತಿಯಲ್ಲಿ ಸಂತೋಷವಾಗಿ ಮತ್ತು ಆರ್ಥಿಕವಾಗಿ ಅಭಿವೃದ್ಧಿ ಆಗೋ ರೀತಿಯಲ್ಲಿ, ಮತ್ತು ಬಡತನ ನಿರ್ಮೂಲನೆ ಆಗೋದು, ಮತ್ತು ಈ ಅಸ್ಪೃಶ್ಯತೆ ಅನ್ನೋದು ಏನಿದೆ ಅದನ್ನು ಕೂಡ ಹೋಗಲಾಡಿಸೋದಕ್ಕೆ ಏನು ಬೇಕೋ ಅದನ್ನು ಇವರು ಒಂದ್ಸಲಿ ಏನಾದರೂ ಅವಕಾಶ ಮಾಡಿಕೊಟ್ರೆ ನಾನು ಅದಕ್ಕೆ ತಕ್ಕಂಗೆ ನಾನು ಎಲ್ಲ ರೀತಿಯಲ್ಲೂ ಕೂಡ ನಡ್ಕೊಳ್ಳೋದಕ್ಕೆ ನಾನು ಸಿದ್ಧನಾಗಿದ್ದೇನೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.